ಇಂದ ಕೆಲವು ಪೇಜ್ಗಳಲ್ಲೆಲ್ಲ ಫೇಕ್ ಐಡಿಗಳು ಇಟ್ಕೊಂಡು ಕಜಾಪಡೆ, ಆಮೇಲೆ ಯಾವುದೋ ಡಿ ಬಾಸ್ ಸೋಜವರು ಕೆಲವು ಪೇಜ್ಗಳೆಲ್ಲ ಇದೆ. ಅದನ್ನೆಲ್ಲ ಪೇಜ್ಗಳು ಜೆರಾಕ್ಸ್ಗಳು ಪ್ರತಿಯೊಂದು ತೊಗೊಂಡಿದ್ದೀವಿ. ಅದರಿಂದ ಯಾಕಂದರೆ ನಾವು ಪಕ್ಷಿ ಹಿಡ್ದಾಗಲ್ಲ, ಅವ್ರನ್ನ ಹಿಡ್ದಾಗ ಆವಾಗ ಏನು ಹೇಳ್ತಾರೆ ದರ್ಶನ್ ಫ್ಯಾನ್ಸ್ಗಳು, ಏ ನಮ್ಮವರಲ್ಲ ನಿಮ್ಮವರಲ್ಲ ಅಂತ ಹೇಳ್ತಾರೆ. ಆಮೇಲೆ ಹಿಡಿದ ಮೇಲೆ ತಿರ್ಗಾ ಇದೇ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ನಾವು ಕಮಿಷನರ್ ಆಫೀಸ್ಗೆ ಇದು ಸ್ಟ್ರಾಂಗ್ ಆಗಿ ಒಂದು ಕಂಪ್ಲೇಂಟ್ ತೊಗೊಂಡು.
ಸರ್, ಈಗ ದರ್ಶನ್ ಫ್ಯಾನ್ ಮತ್ತೆ ಪುನೀತ್ ಫ್ಯಾನ್ ಮಧ್ಯೆ ಕಿಡಿಯ ಬೆಂಕಿ ಹಚ್ಚೋದಕ್ಕೆ ಯಾರಾದ್ರೂ ಬೇಕು ಅಂತ ಮಾಡ್ತಿರ್ಬೋದಾ ಅಂತ?
ಖಂಡಿತ ಯಾರು ಬೇಕು ಅಂತಲ್ಲ ಸರ್, ಕೆಲವರು ಇದ್ದಾರೆ ಆಯಿತಾ, ಕೆಲವ್ರು ಇರೋದ್ರಿಂದನೇ ಈ ಥರ ಆಗ್ತಾ ಇರೋದು. ಅದರಿಂದ ನಮ್ಮ ಫ್ಯಾನ್ಸ್ ವಾರ್ ಆಗ್ತಾ ಇರೋದು, ಅದು ಅದರಿಂದ ಫ್ಯಾನ್ಸ್ ವಾರ್ ಆಗ್ತಾ ಇರೋದು. ಅದಕ್ಕೆ ಇದನ್ನು ಇದಕ್ಕೆಲ್ಲ ಒಂದು ಕಡಿವಾಣ ಆಗ್ಬೇಕಂತ ಹೇಳ್ಬಿಟ್ಟು ನಾವು ಕಮಿಷನರ್ ಆಫೀಸ್ಗೆ ಒಂದು ಕಂಪ್ಲೇಂಟ್ ಕೊಡೋಕೆ ಬಂದಿದ್ವಿ. ಯಾಕಂದರೆ ಇದು ಹಿಂಗೆ ಬಿಟ್ಕೊಂಡು ಹೋದರೆ ತುಂಬ ಆಗ್ತೈತೆ. ಈಗ ಮೊನ್ನೆ ಇವರನ್ನು ಯುವ ರಾಜ್ಕುಮಾರ್ ಮೂವಿ ರಿಲೀಸ್ ಆದಮೇಲೆ ಎಷ್ಟು ಫೈರೇಜ್ ಮಾಡಿದ್ದಾರೆ ಅಂದರೆ, ಓಪನ್ ಆಗಿ ಹೇಳ್ತೀನಿ, ದರ್ಶನ್ ಅಭಿಮಾನಿಗಳೇ ಫೈರೇಜ್ ಮಾಡಿರೋದು. ನಮ್ಮ ಹತ್ರ ಪ್ರೂಫ್ ಮಾಡಿ ಸೇರ್ಕೊಂಡಿದ್ದಾರೆ.
ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟರು ಸರ್ ತಾವು?
ಕಮ್ಮಿ ಐವ ಎಲ್ಲ ಸೇರಿಸ್ಬಿಟ್ಟು ಕೊಡ್ತಾ ಇದೀವಿ ಅದರಿಂದನೇ ಆಯಿತಾ.
ಓಕೆ ಸರ್.
ಯಾಕಂದರೆ ಐ ಡಿಗಳು ಇದ್ದಾವೆ, ಅವ್ರು ಯಾರ್ಯಾರಿಗೆ ಹಾಕಿ ಲಿಂಕ್ಗಳು ಕಳಿಸಿ ನೂರು ರೂಪಾಯಿ ಯಾರೋ ನೂರು ರೂಪಾಯಿ ಕಲೆಕ್ಷನ್ ಮಾಡ್ತಾ ಇರೋದು ಪ್ರತಿ ಒಂದು ಮಾಡಿದ್ದಾರೆ. ಆದರೆ ಪಿಕ್ಚರ್ ಚೆನ್ನಾಗಿದೆ, ಇವ್ರು ಅಷ್ಟೇ ಪೈರಸಿ ಮಾಡಿದ್ರು ಪಿಕ್ಚರ್ ನೋಡೇ ನೋಡ್ತಾರೆ, ಅದಂತೂ ಮಿಸ್ ಆಗಲ್ಲ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಆಂಜಿ, ಅಪ್ಪುಡುಗರು ರಾಜ್ಯಾಧ್ಯಕ್ಷರು ಸರ್.
ಕಂಪ್ಲೇಂಟ್ ಇದ್ರಲ್ಲಿ ಏನೋ ಸುದೀಪ್ ಅಭಿಮಾನಿ ಅಂತೆಲ್ಲ ಮೆನ್ಷನ್.
ಸರ್ ಅದು ಕಂಪ್ಲೇಂಟ್ ಏನಕ್ಕಂದರೆ, ಈ ಗಜಪಡೆ ವೈರಲ್ ಆದಮೇಲೆ ಅವಾಗ ಏನು ಮಾಡಿದ್ದಾರೆ, ಸುದೀಪ್ ಅಭಿಮಾನಿಗಳಿಗೆ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳಿಗೆ ತಂದಿಕ್ಬೇಕಂತ ಮಾಡಿರೋದು ಅದು ಆಯಿತಾ. ಯಾವಾಗ ಇವರು ಗಜಪಡೆ ಅಂತ ವೈರಲ್ ಆಯಿತು ಆವಾಗ ಫೋಟೋ ಚೇಂಜ್ ಮಾಡು, ಹೆಸರು ಚೇಂಜ್ ಮಾಡಿದ್ದಾರೆ,
ಓಕೆ, ನಿಮ್ಮ ಹೆಸರು ಹೇಳ್ಬಿಡಿ ಸರ್.
ಯಾವ I D ಅದು? ಗಜಪಡೆ.
ಗಜಪಡೆ ಅಂತ ಹೇಳಿ ಆಯಿತಾ.
ನಿಮ್ಮ ಹೆಸರು ಹೇಳ್ಬಿಡಿ ಸರ್.
ನನ್ನ ಹೆಸರು ಆಂಜಿ ಅಂತ, ಅಪ್ಪುಡುಗರು ರಾಜ್ಯಾಧ್ಯಕ್ಷರು.
Thank you sir.
ಇವ್ರು ಮಾತಾಡ್ತಾರೆ
ಸೊ ಹೇಳಿ ಸರ್, ಏನಕ್ಕೆ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀರಿ?
ಸರ್. ದರ್ಶನ್ ಅಭಿಮಾನಿಗಳು ಅನ್ಸ್ಕೊಂಡಿರೋ ಕೆಲವರು ಯಾರೋ ಗಜಾಪಡೆ ಅದು ಇದು ಅಂತ ಪೇಜ್ ಕ್ರಿಯೇಟ್ ಮಾಡ್ಕೊಂಡು ಫೇಕ್ I ಡಿಲಿ ಫೇಕ್ I ಡಿಲಿ ಅಪ್ ಅಪ್ಪು ಅವ್ರ ಬಗ್ಗೆ, ಮೇಡಮ್ ಬಗ್ಗೆ, ಯುವ ರಾಜ್ಕುಮಾರ್ ಬಗ್ಗೆ, ಅಣ್ಣವ್ರ ಕುಟುಂಬದ ಬಗ್ಗೆ ಭಾರಿ ಕೆಟ್ಟದಾಗ ಹಾಕ್ತಾರೆ, ಭಾರಿ ಕೆಟ್ಟದಾಗ ಹಾಕ್ತಾರೆ ಅವ್ರ ಬಗ್ಗೆ ಎಲ್ಲ.
ಸೆಂಟ್ರ್ ಸೆಂಟ್ರ್ ಫ್ರೇಮ್ ನೋಡಿ, ಮಧ್ಯದಲ್ಲಿ ನೋಡಿ, ಮಧ್ಯದಲ್ಲಿ ನೋಡಿ.
ಅದಕ್ಕೆ ನಾವು ಒಂದು ಕಂಪ್ಲೇಂಟ್ ಮಾಡೋಣ ಅಂತ ಕಮಿಷನರ್ ಹತ್ರ ಬಂದಿದ್ದೀವಿ. ಇವ್ರನ್ನೆಲ್ಲ ಗಡಿಪಾರು ಮಾಡ್ಬೇಕು ಸರ್. ಪದೇ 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 ಇದೇ ಮಾಡ್ತಾರೆ ಇವರು. ಎಷ್ಟು ಸಲ ಹೇಳೋದು, ನಾವು ಸೈಬರ್ ಕ್ರೈಮ್ಗೆಲ್ಲ ಅಲ್ಲೇ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಸಿಗ್ದವ್ರಿಗೆ ಹೇಳೆಲ್ಲ ಕಳ್ಸಿದ್ದೀವಿ ಈ ಥರ ಎಲ್ಲ ಹಾಕ್ಬಾರ್ದು ಅಂತ. ಹ್ಞೂ ಅಂತಾರೆ, ತಿರ್ಗಾ ಇದ್ಯಾವ ಫೇಕ್ I ಡಿಗಳು ಮಾಡ್ಕೋತಾರೆ, ಈ ಥರ ಮಾಡ್ತಾರೆ, ಎಲ್ಲರಿಗೂ ಸುಮ್ಮನೆ ತೊಂದರೆ ಕೊಡ್ತಾರೆ ಎಲ್ಲ ಇವರು.
ಅವ್ರೇನೋ ಅಭಿಮಾನಿಗಳ ಏನು ಕತೆ?
ಸರ್, ಈಗ ಆ ಐ ಡಿಗಳು ಯಾರು ಸರ್, ಯಾರ್ದು ಯೂಸ್ ಮಾಡ್ತಂತ ನಿಮಗೆ ಗೊತ್ತಾ?
ಅದು ಸಿಗ್ತಾರೆ ಎಲ್ಲ ಫೇಕ್ I D. ಅದಕ್ಕೇ ಒಂದು ಕಮಿಷನರ್ ಕಂಪ್ಲೇಂಟ್ ಕೊಡೋಣ ಅಂತಿದ್ದೀವಿ. ಇವ್ರನ್ನ ಫಸ್ಟು ಗಡಿಪಾರು ಮಾಡ್ಬೇಕು, ಯಾವುದೇ ನೆಟ್ರ ಬಗ್ಗೆ ಈ ಥರ ಹಾಕ್ಬಾರ್ದು. ಆಮೇಲೆ ಮೇಡಮ್ ಏನು ಮಾಡೋರೆ, ನಮ್ಮ ಅಶ್ವಿನಿ ಮೇಡಮ್ಗೂ ಅವ್ರಿಗೆಲ್ಲ ಈ ಥರ ಕೆಟ್ಟ ಕೆಟ್ಟದಾಗ ಹಾಕಿ ಅವರೇ ಮೊದಲೇ ಬೇಜಾರಲ್ಲ ಅವರೇ, ಅದರಲ್ಲಿ ಈ ಥರ ಎಲ್ಲ ಹಾಕ್ಕೊಂಡು ಸುಮ್ಮ ಸುಮ್ಮನೆ ಅವ್ರನ್ನ ಯಾಕೆ ಬೀದಿಗೆ ತರಬೇಕಂತ ಹೇಳಿ.
ಯಾವ ಮೇಡಮ್ ಸರ್? ಓಕೆ.
ಸರ್, ಅಂದರೆ ಇದರಿಂದ ಯಾರಿದ್ದಾರೆ ಅಂತ ನಿಮ್ಗನ್ಸುತ್ತೆ ಸರ್?
ಇದರಿಂದ ಯಾರಿದ್ದಾರೆ ಅಂತಲೇ ಗೊತ್ತಾಯ್ತಲ್ಲ, ದರ್ಶನ್ ಅಭಿಮಾನಿಗಳು ಅಂತ ಅವರೇ ಹಾಕ್ಕೊಂಡು ಇದು ಮಾಡ್ತಾ ಇರೋದು.
ಹ್ಞೂ
ಗಜಪಡೆ ದರ್ಶನ್ ಇದು ಇದರಲ್ಲೇ ಹಾಕೊಂಡು ಮಾಡ್ತಾ ಇರೋರು.
ಅಲ್ಲ, ಅದಾದ್ಮೇಲೆ ಮತ್ತೆ ಚೇಂಜ್ ಮಾಡಿದ್ದಾರೆ ಬೇರೆ ಅಭಿಮಾನಿಗಳು ಅಂತ.
ಹಾಂ, ಅದರಲ್ಲಿ ಫೋಟೋಗಳು ಬೇರೆ ಬೇರೆ ಹಾಕ್ಬಿಟ್ಟಿರ್ತಾರೆ, ಸುಮ್ಮನೆ ಹಾಕ್ಕೊಂಡು ಇದು ಮಾಡೋದು.
ಹ್ಞೂ ಹ್ಞೂ
ಆಮೇಲೆ ನಮ್ಮ ನಮ್ಮಲ್ಲೇ ಅವ್ರಿವ್ರದ್ದು ಹೆಸ್ರು ಹಾಕ್ಕೊಂಡು ಮಾಡ್ತಾವ್ರೆ.
ಹ್ಞೂ
ಈ ಥರ ಕೆಟ್ಟದಾಗ ಬರೀ ಸಾಮಾಜಿಕ ಜಾಲತಾಣ ಏನು ಒಳ್ಳೇದಿರಲಿ ಅಂತ ಎಲ್ಲ ಫೇಸ್ಬುಕ್ಕಲ್ಲಿ ಅದು ಇದ್ರಲ್ಲಿ ಹಾಕ್ತಾರೆ. ಇಲ್ಲಿ ನೋಡ್ರೆ ಬರೀ ಕೆಟ್ಟದೇ ಹಾಕ್ತಾವ್ರೆ ಇವರು.
ಹ್ಞೂ
ಏನು ಸಿಗುತ್ತೆ ಅದರ ಲಾಭ? ಈಗ ಹಾಕ್ದಟ್ಗೆ ಏನು ಸಿಗುತ್ತೆ ಅವ್ರಿಗೆ?
ಸರ್, ಇದು ಫ್ಯಾನ್ಸ್ ವಾರ ಅಥವಾ ಯಾರಾದ್ರು ಹುನ್ನಾರ ಮಾಡಿ ಮಾಡ್ತಿದ್ದಾರೆ ಅಂತ ಏನು?
ಯಾವ ಫ್ಯಾನ್ಸ್ ವಾರ್ ಏನಲ್ಲ ಸರ್, ಏನಕ್ಕೆ ಫ್ಯಾನ್ಸ್ ವಾರ್ ಹೇಳ್ರಿ? ಅಪ್ಪು ಅವ್ರು ಅಷ್ಟು ಒಳ್ಳೆ ಕೆಲಸ ಮಾಡೋಗಿದ್ದಾರೆ, ಶಿವಣ್ಣ ಅವ್ರ ಪಡೆಗೆ ಅವ್ರದ್ದೇನೈತೆ ಅವ್ರು ಇದು ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ ಅದಕ್ಕೆ ಕೇಳ್ತಾರೆ ಸರ್, ಫ್ಯಾನ್ಸ್ ವಾರ ಅಂತ ಅದಕ್ಕೆ ಕೇಳಿದ್ದು ನಾನು. ನೀವು
ಇವಾಗ ನಮಗೂ ಅವ್ರಿಗೂ ಏನು ಫ್ಯಾನ್ಸ್ ವಾರ್ ನಡೆಯೋ ಅಂಥದ್ದು ಏನಿಲ್ಲ.
ಹ್ಞೂ
ಯಾವುದೋ ಒಂದು ಸಿನಿಮಾ ಆಗಲಿ ಇನ್ನೊಂದಾಗಲಿ ಬಂದು ಎದುರು ಎದುರಿಗೆ ಆಪೋಸಿಟ್ ಇದ್ದಾಗ ಏನೋ ಅಭಿಮಾನಿಗಳು ಮಾಡ್ತಾರೆ ಅನ್ನೋದಕ್ಕೊಂದು ಇದಿರುತ್ತೆ.
ಹ್ಞೂ ಹ್ಞೂ
ಇಲ್ಲಿ ಯಾವ ಫ್ಯಾನ್ಸ್ ವಾರ್ ಅನ್ನೋದಿಲ್ಲ. ಇವರು ಸುಮ್ಮ ಸುಮ್ಮನೆ ಯುವ ರಾಜ್ಕುಮಾರ್ ಮೊನ್ನೆ ಪಿಕ್ಚರ್ ಮಾಡೋರೆ, ಸೂಪರ್ ಹಿಟ್ ಪಿಕ್ಚರು, ಅದಕ್ಕೂ ಇವರು ನೋಡಿದ್ರೆ
ಹ್ಞೂ ಹ್ಞೂ
ಟ್ರೋಲ್ ಮಾಡೋದು,
ಟ್ರೋಲ್ ಮಾಡೋದು, ಕೆಟ್ಟದಾಗ ಹಾಕೋದು, ಪೈರಸಿ ಬೇರೆ. ಅದು ಆಲೆ
ಪೈರೇಸಿ ಹೆವಿ ಮಾಡಿದ್ದಾರೆ.
ಹ್ಞೂ
ಪೈರಸಿ ರೆಡಿ ಮಾಡಿ ಬಿಟ್ಟವ್ರು. ಆಲೆ ಎಲ್ಲ ಮೊಬೈಲಲ್ಲಿ ಇದರಲ್ಲಿ ಓಡ್ತೈತೆ.
ಹ್ಞೂ
ಈ ಥರ ಎಲ್ಲ ಮಾಡ್ಕೊಂಡೋದ್ರೆ ಏನು ಸಿಗುತ್ತೆ, ಏನು ಲಾಭ, ಏನು ಲಾಭ ಹೇಳ್ರಿ? ಇವಾಗ ಇವ್ನು ಹಾಕ್ತಾನೆ, ನಾಳೆ ಇನ್ನೊಬ್ಬ ಹಾಕ್ತಾನೆ, ಅದನ್ನೇ ಹಂಗೆ ಮುಂದುವರ್ಸ್ಕೊಂಡು ಹೋಗ್ತಾರೆ. ಇವ್ರನ್ನ ಫಸ್ಟು ಗಡಿಪಾರು ಮಾಡ್ಬೇಕು, ಇಂಥವ್ರನ್ನೆಲ್ಲ ಹಿಡ್ದು ಯಾರಿಗೇ ಆಗಲಿ ಯಾರೇ ನೆಟ್ರ ಬಗ್ಗೆ ಹಾಕಿದ್ರು ಅವ್ರನ್ನ ಗಡಿಪಾರು ಮಾಡಬೇಕು. ನಾವು ಇವರೇ ಅವರೇ ಅಂತ ಹೇಳ್ತಾ ಇಲ್ಲ, ಯಾರಿಗನ ಹಾಕ್ಲಿ ಅವ್ರು ಗಡಿಪಾರು ಮಾಡ್ಬೇಕು ಅವ್ರನ್ನ. ಅದು ಅಣ್ಣವ್ರ ಕುಟುಂಬದ ಅಭಿಮಾನಿಗಳ ಪರವಾಗಿ ನಾವು ಹೇಳ್ತಾ ಇರೋದು. ಅಪ್ಪು, ನಮ್ಮ ಹೆಸರು ಲಕ್ಷ್ಮಣ್ ಅಂತ.
Thank you sir.
Sir ಹೇಳಿ, ಸೊ ಕಂಪ್ಲೇಂಟ್ ಇಶ್ಯೂ ಮಾಡಕ್ಕೆ ಬಂದಿದ್ದೀರಾ ಮೇಡಮ್?
ಕಾನೂನು ಪ್ರಕಾರ ಹೋಗೋಣ ಅಂತ ಬಂದಿದ್ದೀವಿ ಅಷ್ಟೇ ಅಲ್ವಾ?
ಹೌದೌದು.
ಅದನ್ನು ಅವರು ಆ ನಾಯಕ ನಟರು ಅರ್ಥ ಮಾಡ್ಕೋಬೇಕು.
Okay sir, okay, thank you sir, thank you so much.
Thank you.
ಜನ ಮುಗ್ದಾದ್ಮೇಲೆ ಅವ್ರ ಕೈ ಇದು ತಗೊಂಡಿಲ್ಲ ಅಂದರೆ ಬೇಕಾದ್ರೆ ಅವ್ರು ಫ್ರೀಡಮ್ ಪಾರ್ಕಲ್ಲಿ ಇದು ಮಾಡ್ಕೊಳ. ಇವಾಗ ಚುನಾವಣೆ ಏನು ಮಾಡೋಕ್ಕಾಗ.
ಫೋಟೋ ಐತೆ ಇದು.
ಹಿಂಗಿಂಗ್ ತಗೊಳ್ಳಿ ಉದ್ದ.
ಇಲ್ಲ ಇಲ್ಲ, ಕುಡಿ ಕುಡಿ.
ಅವ್ರು ಕರೆಕ್ಟಾಗಿ ಮಾಹಿತಿ ಹೇಳ್ಬೇಕು ನಾವು. ಇದು ಕಮಿಷನರ್.
ಸೊ.
ಇರಿ ಸರ್, ತೆಗಿಬೇಡಿ.
ಗಾಡಿ ಯಾವಾಗಿಲ್ಲ
ಹಿಡಿಬೇಕಲ್ಲ.
ಮೂರು ಜನ ಹೇಳಿ, ಮೂರು ಜನ ಹೇಳಿ.
ಮೂರು ಜನ ಹೇಳಿದ್ದಾರೆ.
ಇಂದ ಕೆಲವು ಪೇಜ್ಗಳಲ್ಲೆಲ್ಲ ಫೇಕ್ I ಡಿಗಳು ಇಟ್ಕೊಂಡು ಕಜಾಪಡೆ, ಆಮೇಲೆ ಯಾವುದೋ ಡಿ ಬಾಸ್ ಚೋಜವರು ಕೆಲವು ಪೇಜ್ಗಳೆಲ್ಲ ಇದೆ. ಅದನ್ನೆಲ್ಲ ಪೇಜ್ಗಳು ಜೆರಾಕ್ಸ್ಗಳು ಪ್ರತಿಯೊಂದು ತೊಗೊಂಡಿದ್ದೀವಿ. ಅದರಿಂದ ಯಾಕಂದರೆ ನಾವು ಪರಿಸ್ಥಿತಿ ಹಿಡ್ದಾಗಲ್ಲ, ಅವ್ರನ್ನ ಹಿಡ್ದಾಗ ಆವಾಗ ಏನು ಹೇಳ್ತಾರೆ ದರ್ಶನ್ ಫ್ಯಾನ್ಸ್ಗಳು, ಏ ನಮ್ಮವರಲ್ಲ ನಿಮ್ಮವರಲ್ಲ ಅಂತ ಹೇಳ್ತಾರೆ.
ಹ್ಞೂ
ಆಮೇಲೆ ಹಿಡಿದ ಮೇಲೆ ತಿರ್ಗಾ ಇದೇ ಕೆಲಸ ಮಾಡ್ತಾಯಿದ್ದಾರೆ. ಅದರಿಂದ ನಾವು ಕಮಿಷನರ್ ಆಫೀಸ್ಗೆ ಇದು ಸ್ಟ್ರಾಂಗ್ ಆಗಿ ಒಂದು ಕಂಪ್ಲೇಂಟ್ ತೊಗೊಂಡು
ಸರ್, ಈಗ ದರ್ಶನ್ ಫ್ಯಾನ್ ಮತ್ತೆ ಪುನೀತ್ ಫ್ಯಾನ್ ಮಧ್ಯೆ ಕಿಡಿಯ ಬೆಂಕಿ ಹಚ್ಚೋದಕ್ಕೆ ಯಾರಾದ್ರೂ ಬೇಕು ಅಂತ ಮಾಡ್ತಿರ್ಬೋದಾ ಅಂತ?
ಖಂಡಿತ ಯಾರು ಬೇಕು ಅಂತಲ್ಲ ಸರ್, ಕೆಲವರು ಇದ್ದಾರೆ ಆಯಿತಾ, ಕೆಲವ್ರು ಇರೋದ್ರಿಂದನೇ ಈ ಥರ ಆಗ್ತಾ ಇರೋದು. ಅದರಿಂದ ನಮ್ಮ ಫ್ಯಾನ್ಸ್ ವಾರ್ ಆಗ್ತಾ ಇರೋದು, ಅದು ಅದರಿಂದ ಫ್ಯಾನ್ಸ್ ವಾರ್ ಆಗ್ತಾ ಇರೋದು. ಅದಕ್ಕೆ ಇದನ್ನು ಇದಕ್ಕೆಲ್ಲ ಒಂದು ಕಡಿವಾಣ ಆಗ್ಬೇಕಂತ ಹೇಳ್ಬಿಟ್ಟು ನಾವು ಕಮಿಷನರ್ ಆಫೀಸ್ಗೆ ಒಂದು ಕಂಪ್ಲೇಂಟ್ ಕೊಡೋಕೆ ಬಂದಿದ್ವಿ. ಯಾಕಂದರೆ ಇದು ಹಿಂಗೆ ಬಿಟ್ಕೊಂಡು ಹೋದರೆ ತುಂಬ ಆಗ್ತೈತೆ. ಈಗ ಮೊನ್ನೆ ಇವರನ್ನು ಯುವ ರಾಜ್ಕುಮಾರ್ ಮೂವಿ ರಿಲೀಸ್ ಆದಮೇಲೆ ಎಷ್ಟು ಫೈರೇಜ್ ಮಾಡಿದ್ದಾರೆ ಅಂದರೆ, ಓಪನ್ ಆಗಿ ಹೇಳ್ತೀನಿ, ದರ್ಶನ್ ಅಭಿಮಾನಿಗಳ ಫೈರೇಜ್ ಮಾಡಿರೋದು ನಮ್ಮ ಹತ್ರ ಪ್ರೂಫ್ ಮಾಡಿ ಸೇರ್ಕೊಂಡಿದ್ದಾರೆ.
ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟರು ಸರ್ ತಾವು?
ಕಮ್ಮಿ ಐವ ಎಲ್ಲ ಸೇರಿಸ್ಬಿಟ್ಟು ಕೊಡ್ತಾ ಇದೀವಿ ಅದರಿಂದನೇ ಆಯಿತಾ.
ಓಕೆ ಸರ್.
ಯಾಕಂದರೆ ಐ ಡಿಗಳು ಇದ್ದಾವೆ, ಅವ್ರು ಯಾರ್ಯಾರಿಗೆ ಹಾಕಿ ಲಿಂಕ್ಗಳು ಕಳಿಸಿ ನೂರು ರೂಪಾಯಿ ಯಾರೋ ನೂರು ರೂಪಾಯಿ ಕಲೆಕ್ಷನ್ ಮಾಡ್ತಾ ಇರೋದು ಪ್ರತಿಯೊಂದು ಮಾಡಿದ್ದಾರೆ. ಆದರೆ ಪಿಕ್ಚರ್ ಚೆನ್ನಾಗಿದೆ, ಇವ್ರು ಅಷ್ಟೇ ಪೈರಸಿ ಮಾಡಿದ್ರು ಪಿಕ್ಚರ್ ನೋಡೇ ನೋಡ್ತಾರೆ, ಅದಂತೂ ಮಿಸ್ ಆಗಲ್ಲ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಆಂಜಿ, ಅಪ್ಪುಡುಗರು ರಾಜ್ಯಾಧ್ಯಕ್ಷರು ಸರ್.
ಕಂಪ್ಲೇಂಟ್ ಇದ್ರಲ್ಲಿ ಏನೋ ಸುದೀಪ್ ಅಭಿಮಾನಿ ಅಂತೆಲ್ಲ ಮೆನ್ಷನ್.
ಸರ್ ಅದು ಕಂಪ್ಲೇಂಟ್ ಏನಕ್ಕಂದರೆ, ಈ ಗಜಪಡೆ ವೈರಲ್ ಆದಮೇಲೆ ಅವಾಗ ಏನು ಮಾಡಿದ್ದಾರೆ, ಸುದೀಪ್ ಅಭಿಮಾನಿಗಳಿಗೆ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳಿಗೆ ತಂದಿಕ್ಬೇಕಂತ ಮಾಡಿರೋದು ಅದು ಆಯಿತಾ. ಯಾವಾಗ ಇವರು ಗಜಪಡೆ ಅಂತ ವೈರಲ್ ಆಯಿತು ಆವಾಗ ಫೋಟೋ ಚೇಂಜ್ ಮಾಡು, ಹೆಸರು ಚೇಂಜ್ ಮಾಡಿದ್ದಾರೆ,
ಓಕೆ, ನಿಮ್ಮ ಹೆಸರು ಹೇಳ್ಬಿಡಿ ಸರ್.
ಗಜಪಡೆ.
ಗಜಪಡೆ ಅಂತ ಹೇಳಿ ಆಯಿತಾ.
ನಿಮ್ಮ ಹೆಸರು ಹೇಳ್ಬಿಡಿ ಸರ್.
ನನ್ನ ಹೆಸರು ಆಂಜಿ ಅಂತ, ಅಪ್ಪುಡುಗರು ರಾಜ್ಯಾಧ್ಯಕ್ಷರು.
Thank you sir.
ಇವ್ರು ಮಾತಾಡ್ತಾರೆ
ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀರಿ.
ಸರ್. ದರ್ಶನ್ ಅಭಿಮಾನಿಗಳು ಅನ್ಸ್ಕೊಂಡಿರೋ ಕೆಲವರು ಯಾರೋ ಗಜಾಪಡೆ ಅದು ಇದು ಅಂತ ಪೇಜ್ ಕ್ರಿಯೇಟ್ ಮಾಡ್ಕೊಂಡು ಫೇಕ್ I ಡಿಲಿ fake I ಡಿಲಿ up Appu ಅವ್ರ ಬಗ್ಗೆ, ಮೇಡಮ್ ಬಗ್ಗೆ, ಯುವ ರಾಜ್ಕುಮಾರ್ ಬಗ್ಗೆ, ಅಣ್ಣವ್ರ ಕುಟುಂಬದ ಬಗ್ಗೆ ಭಾರಿ ಕೆಟ್ಟದಾಗ ಹಾಕ್ತಾರೆ, ಭಾರಿ ಕೆಟ್ಟದಾಗ ಹಾಕ್ತಾರೆ ಅವ್ರ ಬಗ್ಗೆ ಎಲ್ಲ.
ಸೆಂಟ್ರ್ ಸೆಂಟ್ರ್ ಫ್ರೇಮ್ ಮಧ್ಯದಲ್ಲಿ ನೋಡಿ, ಮಧ್ಯದಲ್ಲಿ ನೋಡಿ.
ಅದಕ್ಕೆ ನಾವು ಒಂದು ಕಂಪ್ಲೇಂಟ್ ಮಾಡೋಣ ಅಂತ ಕಮಿಷನರ್ ಹತ್ರ ಬಂದಿದ್ದೀವಿ. ಇವ್ರನ್ನೆಲ್ಲ ಗಡಿಪಾರು ಮಾಡ್ಬೇಕು ಸರ್. ಪದೇ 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 ಇದೇ ಮಾಡ್ತಾರೆ ಇವರು. ಎಷ್ಟು ಸಲ ಹೇಳೋದು, ನಾವು ಸೈಬರ್ ಕ್ರೈಮ್ಗೆಲ್ಲ ಅಲ್ಲೇ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಸಿಗ್ದವ್ರಿಗೆ ಹೇಳೆಲ್ಲ ಕಳ್ಸಿದ್ದೀವಿ, ಈ ಥರ ಎಲ್ಲ ಹಾಕ್ಬಾರ್ದು ಅಂತ. ಹ್ಞೂ ಅಂತಾರೆ, ತಿರ್ಗಾ ಇದ್ಯಾವ ಫೇಕ್ I ಡಿಗಳು ಮಾಡ್ಕೋತಾರೆ, ಈ ಥರ ಮಾಡ್ತಾರೆ, ಎಲ್ಲರಿಗೂ ಸುಮ್ಮನೆ ತೊಂದರೆ ಕೊಡ್ತಾರೆ ಎಲ್ಲ ಇವರು.
ಅವ್ರೇನೋ ಅಭಿಮಾನಿಗಳ ಏನು ಕತೆ?
ಸರ್, ಈಗ ಆ ಐ ಡಿಗಳು ಯಾರು ಸರ್, ಯಾರ್ದು ಯೂಸ್ ಮಾಡ್ತಾರೆ ಅಂತ ನಿಮಗೆ ಗೊತ್ತಾ?
ಅದು ಸಿಗ್ತಾರೆ ಎಲ್ಲ ಫೇಕ್ I D. ಅದಕ್ಕೇ ಒಂದು ಕಮಿಷನರ್ ಕಂಪ್ಲೇಂಟ್ ಕೊಡೋಣ ಅಂತಿದ್ದೀವಿ. ಇವ್ರನ್ನ ಫಸ್ಟು ಗಡಿಪಾರು ಮಾಡ್ಬೇಕು, ಯಾವುದೇ ನಟರ ಬಗ್ಗೆ ಈ ಥರ ಹಾಕ್ಬಾರ್ದು. ಆಮೇಲೆ ಮೇಡಮ್ ಏನು ಮಾಡೋರೆ, ನಮ್ಮ ಅಶ್ವಿನಿ ಮೇಡಮ್ಗೂ ಅವ್ರಿಗೆಲ್ಲ ಈ ಥರ ಕೆಟ್ಟ ಕೆಟ್ಟದಾಗ ಹಾಕಿ ಅವರೇ ಮೊದಲೇ ಬೇಜಾರಲ್ಲ ಅವರೇ, ಅದರಲ್ಲಿ ಈ ಥರ ಎಲ್ಲ ಹಾಕ್ಕೊಂಡು ಸುಮ್ಮ ಸುಮ್ಮನೆ ಅವ್ರನ್ನ ಯಾಕೆ ಬೀದಿಗೆ ತರಬೇಕಂತ ಹೇಳಿ.
ಯಾವ ಮೇಡಮ್ ಸರ್ ಹ್ಞೂ ಹ್ಞೂ ಓಕೆ ಸರ್, ಅಂದರೆ ಇದರಿಂದ ಯಾರಿದ್ದಾರೆ ಅಂತ ನಿಮ್ಗನ್ಸುತ್ತೆ ಸರ್?
ಇದರಿಂದ ಯಾರಿದ್ದಾರೆ ಅಂತಲೇ ಗೊತ್ತಾಯ್ತಲ್ಲ, ದರ್ಶನ್ ಅಭಿಮಾನಿಗಳು ಅಂತ ಅವರೇ ಹಾಕ್ಕೊಂಡು ಇದು ಮಾಡ್ತಾ ಇರೋದು.
ಹ್ಞೂ
ಗಜಪಡೆ ದರ್ಶನ್ ಇದು ಇದರಲ್ಲೇ ಹಾಕೊಂಡು ಮಾಡ್ತಾ ಇರೋರು.
ಅಲ್ಲ, ಅದಾದಮೇಲೆ ಮತ್ತೆ ಚೇಂಜ್ ಮಾಡಿದ್ದಾರೆ ಬೇರೆ ಅಭಿಮಾನಿಗಳು ಅಂತ.
ಸುದೀಪ್ ಅಭಿಮಾನಿ ಅಂತ ಏನೋ.
ಹಾಂ, ಅದರಲ್ಲಿ ಫೋಟೋಗಳು ಬೇರೆ ಬೇರೆ ಹಾಕ್ಬಿಟ್ಟಿರ್ತಾರೆ, ಸುಮ್ಮನೆ ಹಾಕ್ಕೊಂಡು ಇದು ಮಾಡೋದು.
ಹ್ಞೂ ಹ್ಞೂ
ಆಮೇಲೆ ನಮ್ಮ ನಮ್ಮಲ್ಲೇ ಅವ್ರಿವ್ರದ್ದು ಹೆಸ್ರು ಹಾಕ್ಕೊಂಡು ಮಾಡ್ತಾವ್ರೆ.
ಹ್ಞೂ
ಈ ಥರ ಕೆಟ್ಟದಾಗ ಬರೀ ಸಾಮಾಜಿಕ ಜಾಲತಾಣ ಏನು ಒಳ್ಳೇದಿರಲಿ ಅಂತ ಎಲ್ಲ ಫೇಸ್ಬುಕ್ಕಲ್ಲಿ ಅದು ಇದ್ರಲ್ಲಿ ಹಾಕ್ತಾರೆ. ಇಲ್ಲಿ ನೋಡ್ರೆ ಬರೀ ಕೆಟ್ಟದೇ ಹಾಕ್ತಾವ್ರೆ ಇವರು.
ಹ್ಞೂ
ಏನು ಸಿಗುತ್ತೆ ಅದರ ಲಾಭ? ಈಗ ಹಾಕ್ದಟ್ಗೆ ಏನು ಸಿಗುತ್ತೆ ಅವ್ರಿಗೆ?
ಸರ್, ಇದು ಫ್ಯಾನ್ಸ್ ವಾರ ಅಥವಾ ಯಾರಾದ್ರು ಹುನ್ನಾರ ಮಾಡಿ ಮಾಡ್ತಿದ್ದಾರೆ ಅಂತ ಏನು ಸರ್?
ಯಾವ ಫ್ಯಾನ್ಸ್ ವಾರ್ ಏನಲ್ಲ ಸರ್, ಏನಕ್ಕೆ ಫ್ಯಾನ್ಸ್ ವಾರ್ ಹೇಳ್ರಿ? ಅಪ್ಪು ಅವ್ರು ಅಷ್ಟು ಒಳ್ಳೆ ಕೆಲಸ ಮಾಡೋಗಿದ್ದಾರೆ, ಶಿವಣ್ಣ ಅವ್ರ ಪಡೆಗೆ ಅವ್ರದ್ದೇನೈತೆ ಅವ್ರು ಇದು ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ ಅದಕ್ಕೆ ಕೇಳ್ತಾರೆ ಸರ್, ಫ್ಯಾನ್ಸ್ ವಾರ ಅಂತ ಅದಕ್ಕೆ ಕೇಳಿದ್ದು ನಾನು. ನೀವು
ಇವಾಗ ನಮಗೂ ಅವ್ರಿಗೂ ಏನು ಫ್ಯಾನ್ಸ್ ವಾರ್ ನಡೆಯೋ ಅಂಥದ್ದು ಏನಿಲ್ಲ.
ಹ್ಞೂ
ಯಾವುದೋ ಒಂದು ಸಿನಿಮಾ ಆಗಲಿ ಇನ್ನೊಂದಾಗಲಿ ಬಂದು ಎದುರು ಎದುರಿಗೆ ಆಪೋಸಿಟ್ ಇದ್ದಾಗ ಏನೋ ಅಭಿಮಾನಿಗಳು ಮಾಡ್ತಾರೆ ಅನ್ನೋದಕ್ಕೊಂದು ಇದಿರುತ್ತೆ.
ಹ್ಞೂ ಹ್ಞೂ
ಇಲ್ಲಿ ಯಾವ ಫ್ಯಾನ್ಸ್ ವಾರ್ ಅನ್ನೋದಿಲ್ಲ. ಇವರು ಸುಮ್ಮ ಸುಮ್ಮನೆ ಯುವ ರಾಜ್ಕುಮಾರ್ ಮೊನ್ನೆ ಪಿಕ್ಚರ್ ಮಾಡೋರೆ, ಸೂಪರ್ ಹಿಟ್ ಪಿಕ್ಚರು, ಅದಕ್ಕೂ ಇವರು ನೋಡಿದ್ರೆ
ಹ್ಞೂ ಹ್ಞೂ
ಟ್ರೋಲ್ ಮಾಡೋದು,
ಟ್ರೋಲ್ ಮಾಡೋದು, ಕೆಡ್ದಾಗ ಹಾಕೋದು, ಪೈರಸಿ ಬೇರೆ. ಅದು ಆಲೆ
ಪೈರೇಸಿ ಹೆವಿ ಮಾಡಿದ್ದಾರೆ.
ಹ್ಞೂ
ಪೈರಸಿ ರೆಡಿ ಮಾಡಿ ಬಿಟ್ಟವ್ರು. ಆಲೆ ಎಲ್ಲ ಮೊಬೈಲಲ್ಲಿ ಇದರಲ್ಲಿ ಓಡ್ತೈತೆ.
ಹ್ಞೂ
ಈ ಥರ ಎಲ್ಲ ಮಾಡ್ಕೊಂಡೋದ್ರೆ ಏನು ಸಿಗುತ್ತೆ, ಏನು ಲಾಭ, ಏನು ಲಾಭ ಹೇಳ್ರಿ? ಇವಾಗ ಇವ್ನು ಹಾಕ್ತಾನೆ, ನಾಳೆ ಇನ್ನೊಬ್ಬ ಹಾಕ್ತಾನೆ, ಅದನ್ನೇ ಹಂಗೆ ಮುಂದುವರ್ಸ್ಕೊಂಡು ಹೋಗ್ತಾರೆ. ಇವ್ರನ್ನ ಫಸ್ಟು ಗಡಿಪಾರು ಮಾಡ್ಬೇಕು. ಇಂಥವ್ರನ್ನೆಲ್ಲ ಹಿಡ್ದು ಯಾರಿಗೇ ಆಗಲಿ, ಯಾರೇ ನೆಟ್ರ ಬಗ್ಗೆ ಹಾಕಿದ್ರು ಅವ್ರನ್ನ ಗಡಿಪಾರು ಮಾಡಬೇಕು. ನಾವು ಇವರೇ ಅವರೇ ಅಂತ ಹೇಳ್ತಾ ಇಲ್ಲ, ಯಾರಿಗನ ಹಾಕ್ಲಿ ಅವ್ರು ಗಡಿಪಾರು ಮಾಡ್ಬೇಕು ಅವ್ರನ್ನ. ಅದು ಅಣ್ಣವ್ರ ಕುಟುಂಬದ ಅಭಿಮಾನಿಗಳ ಪರವಾಗಿ ನಾವು ಹೇಳ್ತಾ ಇರೋದು. ಅಪ್ಪು, ನಮ್ಮ ಹೆಸರು ಲಕ್ಷ್ಮಣ್ ಅಂತ.
ನಿಮ್ಮ ನಿಮ್ಮ ಹೆಸರು ಹೇಳ್ಬಿಡಿ.
Thank you sir.
ಹಾಂ, ಓಕೆ ಓಕೆ. ಒಂದು ನಿಮಿಷ, ಒನ್ ಮಿನಿಟ್ ಒನ್ ಮಿನಿಟ್. ಹಾಂ, ಸರಿ, ಬನ್ನಿ. ಹಾಂ.
Nagaraj, Republic ಅವ್ರು ಎಲ್ಲವರಪ್ಪ? ಎಲ್ಲವ್ರೆ?
ಮೇಡಮ್ ಸ್ವಲ್ಪ
ಮಗ ಕ್ಯಾಮ್ರಾ ಮನೆ ಕರ್ತೀನಿ ನೋಡು.
ಇನ್ನೂ ಎಲ್ಲ ಅಭಿಮಾನಿಗಳು ಬರ್ತಾಯಿದ್ರು, ನಾವೇ ಒಂದಿಷ್ಟು ಜನ ಬಂದಿದ್ದೀವಿ ಈಗ ಸದ್ಯಕ್ಕೆ. ಇದು ಹಿಂಗೆ ಮುಂದುವರಿತಾ ಇದ್ರೆ ಬೇರೆ ಥರನೇ ಆಗುತ್ತೆ.
ರಾಜ್ಯಾದ್ಯಂತ ಹೋರಾಟಕ್ಕೆ ನಾವು ಕರೆ ಕೊಡೋಕ್ಕೆ ಒಂದು ಪ್ಲಾನ್ ಮಾಡ್ತಾ ಇದೀವಿ ನಾವು ಇದ್ರ ಬಗ್ಗೆ. ಮುಂದಿನ ದಿನಗಳಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೀತಿದೆ ಇದ್ರ ಬಗ್ಗೆ ಎಲ್ಲ.
ನಾವು ಬೇಕು ಬೇಕು ಅಂತ ಮಾಡ್ತಾನೆ ಇದ್ರೆ ನಾವು ಸುಮ್ಮನೆ ಇರೋಕ್ಕಾಗಲ್ಲ.
ಒಂದು ಪಿಕ್ಚರ್ ಮಾಡೋಕ್ಕೆ ನಾ ನಾಲ್ಕೈದು ವರ್ಷ ಟೈಮ್ ತಗೊತಾರೆ. ಇವ್ರು ಹತ್ತು ನಿಮಿಷಕ್ಕೆ ಇರೋ ಇದು ಮಾಡ್ತಾ ಇದ್ದಾರೆ.
ಆದರೆ ಒಬ್ಬ ಹೀರೋ ಆದ್ಬಿಟ್ಟು ಅವ್ರ ಫ್ಯಾನ್ಸ್ಗಳಿಗೆ ಹೇಳ್ಬೇಕು, ಒಂದು ಸಂದೇಶ ಕೊಡ್ಬೇಕು. ಯಾಕಂದರೆ ಯಾವ ಹೀರೋಗಳಿಗೆ ಈ ಥರ ಕಾಮೆಂಟ್ ಮಾಡಬೇಡಿ ಅಂತ. ಇವತ್ತುವರೆಗೂ ಯಾವುದೋ ಒಂದು ಸಂದೇಶ ಕೊಟ್ಟಿಲ್ಲ.
ತಗೊಳ್ಳಿ ತಗೊಳ್ಳು.
ಒಂದು ಹೀರೋ ಒಬ್ಬ ಹೀರೋ ಆಗ್ಬಿಟ್ಟು ಒಬ್ಬ ಅಭಿಮಾನಿಗಳು ಬುದ್ಧಿ ಹೇಳಿಲ್ಲ, ಆಯಿತಾ?
ಹೀರೋ ಹಾಕ್ಬಿಟ್ಟು ಸಂದೇಶ ಕೊಡಬೇಕು ಅಂತ ಒಂದು ಮೇಡಮ್ ಹತ್ರ ಕಳಿಸ್ಕೊಂಡು
ಇದು ಒಂದು ಕೆಟ್ಟು ಇದು.
ಇದಕ್ಕೆ ವಾಣಿಜ್ಯ ಮಂಡಳಿ ಮುಂದೆ ನಿಂತ್ಕೊಬೇಕು, ಎಲ್ಲ ನಟರನ್ನು ಕರ್ಸ್ಬೇಕು, ಕರ್ಸ್ಬಿಟ್ಟು ಕುಂಡ್ರಿಸ್ಬಿಟ್ಟು ಎಲ್ಲ ಮಾತಾಡಬೇಕು.
ಕಳಿಸಿ ಮೇಡಮ್.
ವಾಣಿಜ್ಯ ಮಂಡಳಿ ಅವರು ವಾಣಿಜ್ಯ ಮಂಡಳಿ ಇದ್ರೂ ಸತ್ತಂಗಿದೆ ಅದು, ಏನಕ್ಕೂ ಅದು ಬರ್ತಾ ಇಲ್ಲ. ದಯವಿಟ್ಟು ವಾಣಿಜ್ಯ ಮಂಡಳಿಯವರು ಇದ್ರ ಮಧ್ಯಪ್ರವೇಶ ಮಾಡಬೇಕು. ಮಾಡಿಬಿಟ್ಟು ಎಲ್ಲ ನಟರನ್ನು ಒಂದೇ ವೇದಿಕೆ ಮೇಲೆ ಕರ್ಸ್ಬೇಕು. ಕರ್ಸ್ಬಿಟ್ಟು ಎಲ್ಲ ನಟರಿಗೂ ಹೇಳ್ಬೇಕು, ನಿಮ್ಮ ನಿಮ್ಮ ಅಭಿಮಾನಿಗಳಿಗೆ ಯಾವುದೇ ಬ್ಯಾಡ್ ಕಮೆಂಟ್ ಹಾಕಿ ಹಾಕಬೇಡಿ, ಯಾವುದೇ ಇದು ಮಾಡಬೇಡಿ, ಒಳ್ಳೆ ರೀತಿಯಿಂದ ಒಳ್ಳೆ ಕನ್ನಡ ಚಿತ್ರರಂಗನ ಬೆಳೆಸ್ಕೊಂಡು ಹೋಗ್ಲಿ ಅಂದ್ಬಿಟ್ಟು ಅವ್ರವ್ರ ನಟರು ಹೇಳ್ಬೇಕು.
ನಾಗರಾಜ್, ರಿಪಬ್ಲಿಕ್ ಅವ್ರು ಇಲ್ಲವರಪ್ಪ? ಎಲ್ಲವ್ರೆ?
ಬೇಡ ರೀ.
ಮಗ ಕ್ಯಾಮ್ರಾ ಮನೆ ಇಕ್ಕಿರ್ತೀನಿ ನೋಡು.
ಇನ್ನೂ ಎಲ್ಲ ಅಭಿಮಾನಿಗಳು ಬರ್ತಾಯಿದ್ರು, ನಾವೇ ಒಂದಿಷ್ಟು ಜನ ಬಂದಿದ್ದೀವಿ ಸದ್ಯಕ್ಕೆ. ಇದು ಹಿಂಗೆ ಮುಂದುವರಿತಾ ಇದ್ರೆ ಬೇರೆ ಥರನೇ ಆಗುತ್ತೆ.
ರಾಜ್ಯಾದ್ಯಂತ ಹೋರಾಟಕ್ಕೆ ನಾವು ಕರೆ ಕೊಡೋಕ್ಕೆ ಒಂದು ಪ್ಲಾನ್ ಮಾಡ್ತಾ ಇದೀವಿ ನಾವು ಇದ್ರ ಬಗ್ಗೆ. ಮುಂದಿನ ದಿನಗಳಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೀತಿದೆ ಇದ್ರ ಬಗ್ಗೆ ಎಲ್ಲ.
ನಾವು ಬೇಕು ಬೇಕು ಅಂತ ಮಾಡ್ತಾನೆ ಇದ್ರೆ ನಾವು ಸುಮ್ಮನೆ ಇರೋಕ್ಕಾಗಲ್ಲ.
ಒಂದು ಪಿಕ್ಚರ್ ಮಾಡೋಕ್ಕೆ ನಾ ನಾಲ್ಕೈದು ವರ್ಷ ಟೈಮ್ ತಗೊತಾರೆ, ಇವ್ರು ಹತ್ತು ನಿಮಿಷಕ್ಕೆ ಇರೋ ಇದು ಮಾಡ್ತಾ ಇದ್ದಾರೆ.
ಆದರೆ ಒಬ್ಬ ಹೀರೋ ಆದ್ಬಿಟ್ಟು ಅವ್ರ ಫ್ಯಾನ್ಸ್ಗಳಿಗೆ ಹೇಳ್ಬೇಕು, ಒಂದು ಸಂದೇಶ ಕೊಡ್ಬೇಕು. ಯಾಕಂದರೆ ಯಾವ ಹೀರೋಗಳಿಗೆ ಈ ಥರ ಕಾಮೆಂಟ್ ಮಾಡಬೇಡಿ ಅಂತ. ಇವತ್ತುವರೆಗೂ ಯಾವುದೋ ಒಂದು ಸಂದೇಶ ಕೊಟ್ಟಿಲ್ಲ.
ತಗೊಳ್ಳಿ ತಗೊಳ್ಳು.
ಒಂದು ಹೀರೋ ಒಬ್ಬ ಹೀರೋ ಆಗ್ಬಿಟ್ಟು ಒಬ್ಬ ಅಭಿಮಾನಿಗಳು ಬುದ್ಧಿ ಹೇಳಿಲ್ಲ, ಆಯಿತಾ?
ಹೀರೋ ಹಾಕ್ಬಿಟ್ಟು ಸಂದೇಶ ಕೊಡಬೇಕು ಅಂತ ಒಂದು ಮೇಡಮ್ ಹತ್ರ ಕಳಿಸ್ಕೊಂಡು
ಇದು ಒಂದು ಕೆಟ್ಟು ಇದು.
ಇದಕ್ಕೆ ವಾಣಿಜ್ಯ ಮಂಡಳಿ ಮುಂದೆ ನಿಂತ್ಕೊಬೇಕು, ಎಲ್ಲ ನಟರನ್ನು ಕರ್ಸ್ಬೇಕು, ಕರ್ಸ್ಬಿಟ್ಟು ಕುಂಡ್ರಿಸ್ಬಿಟ್ಟು ಎಲ್ಲ ಮಾತಾಡಬೇಕು.
ಕಳಿಸಿ ಮೇಡಮ್.
ವಾಣಿಜ್ಯ ಮಂಡಳಿ ಅವರು ವಾಣಿಜ್ಯ ಮಂಡಳಿ ಇದ್ರೂ ಸತ್ತಂಗಿದೆ ಅದು, ಏನಕ್ಕೂ ಅದು ಬರ್ತಾ ಇಲ್ಲ. ದಯವಿಟ್ಟು ವಾಣಿಜ್ಯ ಮಂಡಳಿಯವರು ಇದ್ರ ಮಧ್ಯಪ್ರವೇಶ ಮಾಡಬೇಕು. ಮಾಡಿಬಿಟ್ಟು ಎಲ್ಲ ನಟರನ್ನು ಒಂದೇ ವೇದಿಕೆ ಮೇಲೆ ಕರ್ಸ್ಬೇಕು. ಕರ್ಸ್ಬಿಟ್ಟು ಎಲ್ಲ ನಟರಿಗೂ ಹೇಳ್ಬೇಕು, ನಿಮ್ಮ ನಿಮ್ಮ ಅಭಿಮಾನಿಗಳಿಗೆ ಯಾವುದೇ ಬ್ಯಾಡ್ ಕಮೆಂಟ್ ಹಾಕಿ ಹಾಕಬೇಡಿ, ಯಾವುದೇ ಇದು ಮಾಡಬೇಡಿ, ಒಳ್ಳೆ ರೀತಿಯಿಂದ ಒಳ್ಳೆ ಕನ್ನಡ ಚಿತ್ರರಂಗನ ಬೆಳೆಸ್ಕೊಂಡು ಹೋಗ್ಲಿ ಅಂದ್ಬಿಟ್ಟು ಅವ್ರವ್ರ ನಟರು ಹೇಳ್ಬೇಕು.
ಇಲ್ಲ, ಹೋಗಿ.
ಆಯ್ತು ಆಯ್ತು ಆಯ್ತು.
ನೋಡ್ರಿ.
ಸ್ವಲ್ಪ ಜಲ್ದಿ ಬನ್ನಿ.
ಒಳಗಡೆ
ಅವ್ರು ಕರೆಕ್ಟಾಗಿ ಮಾಹಿತಿ ಹೇಳ್ಬೇಕು ನಾವು. ಇದು ಕಮಿಷನರ್.
ಜನ ಮುಗ್ದಾದ್ಮೇಲೆ ಅವ್ರ ಕೈ ಇದು ತಗೊಂಡಿಲ್ಲ ಅಂದ್ರೆ ಬೇಕಾದ್ರೆ ಅವ್ರು ಫ್ರೀಡಮ್ ಪಾರ್ಕಲ್ಲಿ ಇದು ಮಾಡ್ಕೊಂಡು. ಇವಾಗ ಚುನಾವಣೆ ಏನು ಮಾಡೋಕ್ಕಾಗಲ್ಲ.
ಏನೋ ಫೋಟೋ ಐತೆ ಇದು.
ಹಿಂಗಿಂಗ್ ತಗೊಳ್ಳಿ.
ಇಲ್ಲ ಇಲ್ಲ.
ಉದ್ದ.
ಸೊ.